ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ದಿನೇ ದಿನೇ ಈ ಒಳ ಮೀಸಲಾತಿ ಬಗ್ಗೆ ಮತ್ತು ನೇಮಕಾತಿ ಯಾವಾಗ ಶುರುವಾಗುತ್ತೆ ಅನ್ನೋದ್ರ ಬಗ್ಗೆ ನೂರಾರು ಪ್ರಶ್ನೆಗಳನ್ನ ಎಲ್ಲ ಅಭ್ಯರ್ಥಿಗಳು ಕೂಡ ತುಂಬಾ ಜನ ಈ ಶಿಕ್ಷಕರ ಹತ್ರ, ಎಲ್ಲರ ಹತ್ರ, ಸಂಬಂಧಪಟ್ಟ ಯಾರ್ಯಾರು ಪರಿಚಯ ಇದ್ರೆ ಎಲ್ಲರ ಹತ್ರ ಕೂಡ ಕೇಳ್ತೀರಾ. ಬಟ್ ಒಂದಂತೂ ಸತ್ಯ ಅಂತಂದ್ರೆ, ನಾನು ನಿನ್ನೆ ಕೂಡ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ನಾಳೆ ಕೇಳಿದ್ರೆ ಹೇಳ್ತೀನಿ, ಒಳ ಮೀಸಲಾತಿ ಅನ್ನೋದೇ ಒಂದು ದೊಡ್ಡ ಸುಳ್ಳು, ಆಯ್ತಾ? ಅದನ್ನ ಜಾರಿ ಮಾಡ್ತೀವಿ ಅನ್ನೋದೇ ಒಂದು ದೊಡ್ಡ ನಾಟಕ. ಸರ್ಕಾರದಿಂದ ಈ ನೇಮಕಾತಿಗಳನ್ನ ಮುಂದೂಡೋದಕ್ಕೆ ಅವ್ರ ಹತ್ರ ಸುಮ್ನೆ ಏನೋ ಒಂದು ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಮಾಡ್ತಾ ಇರುವಂತ ಇದೊಂಥರ ಡ್ರಾಮಾ ಅಷ್ಟೇ, ಆಯ್ತಾ? ಇದಕ್ಕೆ ಎಲ್ಲಾ ಪಾರ್ಟಿಯವರು ಬೆಂಬಲಿಸ್ತಿದ್ದಾರೆ. ನೀವು ಅನ್ಕೊಂಡಿರ್ಬೋದು ವಿರೋಧ ಪಕ್ಷ ನಮ್ಮ ರಾಜ್ಯದಲ್ಲಿ ಇಲ್ವೇ ಇಲ್ಲ, ವಿರೋಧ ಪಕ್ಷ ಅಂತ ಉಳ್ಕೊಂಡಿರೋದು ನಿಜವಾಗ್ಲೂ ಸ್ಟೂಡೆಂಟ್ಸ್ ಮಾತ್ರ. ಸ್ಟೂಡೆಂಟ್ಸ್ ಅಲ್ಲಿ ಏನ್ ನಾವು ಪ್ರಶ್ನೆ ಮಾಡ್ತೀವಲ್ಲ, ನಿಜವಾಗ್ಲೂ ನಾವೇ ವಿರೋಧ ಪಕ್ಷದ ರೀತಿಯಲ್ಲಿ. ವಿರೋಧ ಪಕ್ಷ ಕಾಂಪ್ರಮೈಸ್ ಆಗ್ಬಿಟ್ಟಿದ್ದಾರೆ ಅವ್ರ ಜೊತೆ. ಅವ್ರಿಗೆ ಬರೀ ಧರ್ಮ, ಜಾತಿ ಇದ್ರ ಚಿಂತೆ, ಗಲಭೆಗಳು, ಎಲ್ಲಾದ್ರೂ ಯಾರಾದ್ರೂ ಒಳ ಸಾಯಿಸಿದ್ರು ಅಂತಂದ್ರೆ ಅವ್ರ ಹತ್ರ ಹೋಗಿ ಅವ್ರಿಗೆ ಸಾಂತ್ವನ ತುಂಬಿ, ಹಾ ಅವ್ರ ಧರ್ಮ, ಜೈ ಶ್ರೀರಾಮ್, ಈ ರೀತಿಯಾದಂತ ಧರ್ಮದ ಪ್ರಚೋದನಕಾರಿ ಹೇಳಿಕೆಗಳು, ಬರೀ ಜಾತಿ ಜಾತಿ ನಡುವೆ ಏನಾದ್ರೂ ಗಲಾಟೆಗಳಾಯ್ತು ಅಂತಂದ್ರೆ ಅದನ್ನ ಹೆಂಗೆ ನಾವು ಯುಟಿಲೈಸ್ ಮಾಡ್ಕೋಬೇಕು ರಾಜಕೀಯವಾಗಿ. ನಾನು ಅವ್ರನ್ನ ಯಾಕೆ ಈ ವಿಷಯದಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸದನದಲ್ಲಿ ಮೊನ್ನೆ ಇಷ್ಟು ಜನ ಜನಪ್ರತಿನಿಧಿಗಳಲ್ಲಿ ಎಷ್ಟು ಜನ ಈ ವಿಷಯದ ಬಗ್ಗೆ ಮಾತಾಡಿದ್ರಿ? ಒಳ ಮೀಸಲಾತಿ ಯಾಕೆ ಜಾರಿ ಮಾಡಿಲ್ಲ ನೀವು ಇನ್ನು, ಯಾಕೆ ನೇಮಕಾತಿಗಳನ್ನ ಇನ್ನೂ ಶುರು ಮಾಡಿಲ್ಲ ಅಂತ ಒಬ್ರಾದ್ರು, ಅಟ್ಲೀಸ್ಟ್ ಒಬ್ರಾದ್ರೂ ಇದ್ರ ಬಗ್ಗೆ ಒಂದು ದೊಡ್ಡ ಮಟ್ಟದ ಧ್ವನಿ ಎತ್ತಿದ್ರ? ಈಗ ಯಾರೋ ಒಬ್ಬ MLA ಮಾಡ್ತಾ ಇದ್ದಾನೆ ಒಂದು ಕೆಲಸ, ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ಅದ್ ನಾವು ಧರ್ಮದ ರಕ್ಷಣೆ ಮಾಡ್ತೀವಿ, ಇನ್ಯಾವುದೋ ಚಲೋ ಕಾರ್ಗಳು ತೆಗೆದುಕೊಂಡು ರ್ಯಾಲಿ ಮಾಡ್ತೀವಿ, ಇವೆಲ್ಲ ಯಾವರಿಗೆ ಅವಶ್ಯಕತೆ ಇದೆ? ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಅನುದಾನದ ಕೊರತೆಯಿಂದಾಗಿ ಶಾಲಾ ಕಟ್ಟಡಗಳು ಅರ್ಧಕ್ಕೆ ನಿಂತಿದೆ. ಲೈಬ್ರರಿಗಳಿಗೆ ದಿನಪತ್ರಿಕೆಗಳನ್ನ ಕೂಡ ಕಳಿಸ್ಕೊಡಕ್ ಆಗ್ತಾ ಇಲ್ಲ ಸರ್ಕಾರ ಕೈಲಿ, ಅಷ್ಟು ಹಣದ ಕೊರತೆ ಆಗ್ತಾ ಇದೆ ಅಂತ ಅವರಿಗೆ. ಇಂಥದ್ರಲ್ಲಿ ಇವರಿಗೆ ಧರ್ಮ, ಜಾತಿ, ಕೋಮು ಗಲಭೆಗಳು ಇದ್ರ ಬಗ್ಗೆ ಚಿಂತೆ ಆಗಿದೆ ಹೊರತು ನಿಜವಾಗ್ಲೂ ವಿದ್ಯಾರ್ಥಿಗಳ ನೋವನ್ನ, ಅವರ ಕಷ್ಟಗಳನ್ನ ಆಲಿಸುವಂತ ಒಬ್ಬ ಒಬ್ಬ ಜನಪ್ರತಿನಿಧಿ ಕೂಡ ಪ್ರಾಮಾಣಿಕವಾಗಿ ಇಲ್ಲ. ನಮ್ಮ ಊರಲ್ಲಿ 7ನೇ ಕ್ಲಾಸ್ ಓದಿರೋರೆಲ್ಲ MLA ಆಗಿ ಇವತ್ತು ರೇಂಜ್ ರೋವರ್ ಕಾರಲ್ಲಿ ಓಡಾಡ್ತಿದ್ದಾರೆ. ಗ್ರಾಜುಯೇಷನ್, PhD ಮಾಡ್ಕೊಂಡಿರೋರು ಇನ್ನೂ ಕೂಡ ಜಾಬ್ ಅಲ್ದಾಡ್ತಿದ್ದಾರೆ. ಇಷ್ಟೇ ಸಮಾಜದ ವ್ಯವಸ್ಥೆ ಹಂಗಿದೆ. ಇಲ್ಲಿ ನಾವು ಹೆಚ್ಚು ಓದಿದಷ್ಟು ಕೂಡ ದಡ್ಡ ರೀತಿನೇ ಉಳ್ಕೊಂಡ್ಬಿಡ್ತೀವಿ, ದಡ್ಡನೇ ಜಾಣನ್ ರೀತಿ ಬದುಕ್ಬಿಡ್ತಾನೆ. ಹಂಗೆ ಏನಾದ್ರೂ ಒಂದು ಸ್ಕಿಲ್ಲು, ಏನಾದ್ರೂ ಒಂದು ಬೆಳೆಸ್ಕೊಂಡು ಮುಂದೆ ಹೋಗ್ಲೇಬೇಕಾಗತ್ತೆ, ಅನಿವಾರ್ಯ ಅದು. ನೀವು ಇವತ್ತೇನಾದ್ರೂ ಸುವರ್ಣ ನ್ಯೂಸಿಗೆ ಕರೆ ಮಾಡಿ, ಸರಿ ಈ ತರ ಜಾಬ್ ನೋಟಿಫಿಕೇಶನ್ ಮಾಡ್ತಾ ಇಲ್ಲ, ಒಳ ಮೀಸಲಾತಿ ಆಗ್ತಾ ಇಲ್ಲ, ನೀವು ಇದ್ರ ಬಗ್ಗೆ ಒಂದು ವರದಿ ಮಾಡಿ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಏನ್ ಹೇಳ್ಬೋದು ಹೆಚ್ಚಂದ್ರೆ? ಅವ್ರು ಹೇಳೋದು ಇಷ್ಟೇ, ಯಾಕೆ ಆ ಸರ್ಕಾರಿ ನೌಕರಿ ಹುಚ್ಚನ್ನ ಹಚ್ಕೊಂಡಿದ್ದೀರಿ, ಬಿಡ್ರಿ ಅದನ್ನ.
ಅವರು ಹೊಟ್ಟೆ ತುಂಬಿದವರಿಗೆ ಸಾವಿರ ಮಾತು ಹೇಳ್ತಾರೆ, ಅದ್ ಬೇಡ. ಬಟ್ ಎಷ್ಟೋ ಮನೆಗೆ ಇವತ್ತು ಬೆಳಕಾಗಿ ನಿಂತಿರೋದು ಎಷ್ಟೋ ಒಂದು PG ಹುದ್ದೆ ಆದ್ರೆ ಸಾಕು, ನಾವೇನೋ ಜೀವನ ಕಟ್ಕೋತೀವಿ ಅಂತ ಕಾಯ್ತಾ ಇದ್ರು. ಎಲ್ರೂ ಒಂದೇ ರೀತಿ ಯೋಚನೆ ಮಾಡ್ಕೊಂಡು ಹೋಗಕ್ ಆಗಲ್ಲ. ಬರೀ ಬಿಸ್ನೆಸ್ ಮಾಡಿ ಅಂತ ಸಜೆಷನ್ ಕೊಡ್ಬೋದು, ಅದಕ್ಕೆ ಇನ್ವೆಸ್ಟ್ಮೆಂಟ್ ಯಾರು ಮಾಡ್ತಾರೆ? ಪ್ರತಿಯೊಂದಕ್ಕೂ ಕೂಡ ಹಣ ಬೇಕು. ನೀವು ವಿತೌಟ್ ಇನ್ವೆಸ್ಟ್ಮೆಂಟ್ ತಂದೆ ತಾಯಿ ಏನೋ ಸರಿಯಾಗಿ ಅವ್ರ ಇವ್ರ ತಲೆ ಹೊಡೆದು ಯಾರ್ದೋ ಏನೇನು ಇಲ್ಲಿಗಲ್ ಮಾಡಿ ಪಾಲಿಟಿಕ್ಸ್ ಇಂದ ದುಡ್ಡು ಮಾಡಿಟ್ಟಿದ್ರೆ ಹೆಂಗಾದ್ರೂ ಬದುಕ್ ಬಿಡ್ಬೋದು. ಬಟ್ ಎಲ್ರ ಪರಿಸ್ಥಿತಿ ಹಂಗಿರಲ್ಲ. ಎಷ್ಟೋ ಜನ ಪ್ರಾಮಾಣಿಕವಾಗಿ ದುಡಿದು ಆವತ್ತಿನ ಊಟಕ್ಕಾಗುವಷ್ಟು ಸಂಪಾದಿಸುವಂತ ಕುಟುಂಬಗಳು ಕೂಡ ಇದೆ. ಸೊ ಅಂತವರನ್ನ ಯಾರು ನೋಡೋದು? ಅಂತವ್ರ ಮಕ್ಕಳು ಕನ್ಸ್ ಕಾಣೋದು ತಪ್ಪ ಹಂಗಾದ್ರೆ? ನಿಜಕ್ಕೂ ಈ ಸದನದಲ್ಲಿ ನಡೆದಂತ ಅಧಿವೇಶನದಲ್ಲಿ ಒಬ್ಬರಾದ್ರೂ ಇದ್ರ ಬಗ್ಗೆ ಧ್ವನಿಯ ಗಟ್ಟಿಯಾಗಿ, ಹೌದು ಈ ರೀತಿ ಆಗ್ತಾ ಇದೆ, ಸಮಸ್ಯೆ ಇದೆ, ಬೇಗ ಮಾಡಿ, ನೇಮಕಾತಿಗಳು ಶುರು ಮಾಡಿ, ಅಟ್ಲೀಸ್ಟ್ ಏನಾದ್ರೂ ಆಗ್ಲಿ, ಅದು ಸ್ಕ್ಯಾಮ್ ಮಾಡ್ತಾರ ಮಾಡ್ತಿದಾರೆ ಬಿಡಿ, ಬಟ್ ಅಟ್ಲೀಸ್ಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್, ನಾವು ಪರೀಕ್ಷೆಗೆ ಓದ್ತಿದೀವಿ, ಬರೀತಿದೀವಿ, ಎಕ್ಸಾಮ್ಸ್ ಇದೆ ಅನ್ನೋ ಒಂದು ಧೈರ್ಯ ಇರುತ್ತೆ. ಎಷ್ಟೋ ಲೈಬ್ರರಿಗಳು ಆಲ್ರೆಡಿ ಮುಚ್ಚಿ ಹೋಗ್ಬಿಟ್ಟಿದೆ ಇವತ್ತು. ಚಂದ್ರ ಲೇಔಟ್ ಅಲ್ಲಿ, ವಿಜಯನಗರದಲ್ಲಿ ಹೋದ್ರೆ ಯಾವ ಲೈಬ್ರರಿಗಳು ಇಲ್ಲ. ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ದಿನಕ್ಕೆ ಸ್ಟೂಡೆಂಟ್ಸ್ ಇರಲ್ಲ. ತುಂಬಾ ಜನ ಲೈಬ್ರರಿ ನಡೆಸ್ತಾ ಇರೋರು ಕಂಪ್ಲೀಟ್ ಆಗಿ ಕುಗ್ಗಿ ಹೋಗಿದ್ದಾರೆ. ಪಾಪ ಅವ್ರಿಗೂ ಜೀವನ ಇರುತ್ತೆ, ಅವ್ರ ಜೀವನ ನಡೀತಾ ಇರೋದು ವಿದ್ಯಾರ್ಥಿಗಳ ಮೇಲೆ. ಎಷ್ಟೋ PGಗಳು ಕ್ಲೋಸ್ ಆಗ್ತಾ ಇದೆ. ಲೈಬ್ರರಿಗಳಲ್ಲಿ ಸುಮ್ಮನೆ ಏನೋ ಅಂತಾರಲ್ಲ, ಕಾಟಾಚಾರಕ್ಕೆ ಒಂದು ನಾಲ್ಕೈದು ಜನ ಇಲ್ಲ ಹೊರಗಡೆ ಅವ್ರು ಬಂದು ಓದ್ತಾ ಹೊರತು ಯಾರು ಓದುವಂತ ಅಭ್ಯರ್ಥಿಗಳು ಕಾಣ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದಿನಕ್ಕೆ ಕಂಪ್ಲೀಟ್ ಆಗಿ ಇಂಟ್ರೆಸ್ಟ್ ಅನ್ನ ಕಳ್ಕೊಂಡ್ಬಿಡ್ತಾರೆ ಎಲ್ರು. ಆ ರೀತಿಯಾದಂತ ವ್ಯವಸ್ಥೆ ರಾಜ್ಯದಲ್ಲಿ ಸೃಷ್ಟಿ ಆಗ್ತಾ ಇದೆ. ದಿನನಿತ್ಯ ಯಾವ ಯೋಜನಾ ಕಾರ್ಯಗಳು ನಡೀತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಿಲ್ಲ. ಇದನ್ನ ಪ್ರಶ್ನೆ ಮಾಡುವಂತ ತಾಕತ್ತಿಲ್ಲದೆ ಧರ್ಮ ಉಳಿಸ್ತೀವಿ, ಜಾತಿ ಉಳಿಸ್ತೀವಿ, ಆ ಚಲೋ ಮಾಡ್ತೀವಿ, ಈ ಚಲೋ ಮಾಡ್ತೀವಿ. ಈ ಮೀಡಿಯಾದವ್ರಿಗೆ ಧರ್ಮಸ್ಥಳ ಸುದ್ದಿ ಬಿಟ್ರೆ, ದರ್ಶನ್ ಸುದ್ದಿ, ದರ್ಶನ್ ಸುದ್ದಿ ಬಿಟ್ರೆ ಇನ್ನೇನೋ TRP news ಬೇಕು ಹೊರತು ನಿಜವಾಗ್ಲೂ ಆಗ್ತಾ ಇರುವಂತ ಸಮಸ್ಯೆಗಳ ಬಗ್ಗೆ ಒಂದು ವರದಿಯನ್ನ ಮಾಡುವಂತ ಗಟ್ಟಿಯಾಗಿ ನಿಂತ್ಕೊಳ್ಳುವಂತ ಒಂದು ಚಾನಲ್ ಇಲ್ಲ ಅಂತಂದ್ರೆ, ಇವರು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಆಧಾರ ಸ್ತಂಭ, ನಾಲ್ಕನೇ ಅಂಗ ಎಲ್ಲಿದೆ ಇವ್ರದ್ದೆಲ್ಲ ಕೆಲಸ? ಎಲ್ಲಿ ಪ್ರಾಮಾಣಿಕವಾಗಿ ಇವರೊಂದು ಉದ್ಯಮ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ ಅದನ್ನು, ಪತ್ರಿಕೋದ್ಯಮ. ನೈತಿಕತೆ ಮೌಲ್ಯಗಳೆಲ್ಲವೂ ಕೂಡ ಅವರಲ್ಲಿ ಕುಸಿತು ಹೋಗಿವೆ. ನೀವು ಎಷ್ಟೇ ದಿನ ಕೂತ್ಕೊಂಡು ಕೂಗಾಡಿದ್ರು, ಎಷ್ಟೇ ಏನೇ ಮಾತಾಡಿದ್ರು, ನಾವು ಮಾತ್ರ ನೇಮಕಾತಿನ ಶುರು ಮಾಡಲ್ಲ, ಒಳ ಮೀಸಲಾತಿಯನ್ನ ಮುಗಿಸಲ್ಲ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಹಂಗೆ ಅವ್ರು ಮಾಡ್ತಾ ಇರೋದು. 16ನೇ ತಾರೀಕಿದ್ದು 19ಕ್ಕೆ ಹಾಕ್ತಾರೆ, 19ಕ್ಕಿದ್ದು ಅವೈಜ್ಞಾನಿಕವಾಗಿ ವರದಿ ಇದೆ ಅಂತ ಇನ್ನೊಂದ್ ಕಡೆ ಹೋರಾಟ ನಡೀತಾ ಇದೆ. ಫೈನಲಿ ಏನಾಗುತ್ತೆ ಅನ್ನೋದು ಆ ದೇವರೇ ಬಲ್ಲ. ಇಂಥ ಸರ್ಕಾರ, ಈ ವ್ಯವಸ್ಥೆ ಫ್ರೀ ಫ್ರೀ ಆಗಿ ಕೊಟ್ಟು ಇವತ್ತು ನಿರುದ್ಯೋಗವನ್ನು ಕೂಡ ಫ್ರೀ ಆಗಿ ಕೊಟ್ಟು ಬಿಟ್ಟಿದೆ ಸರ್ಕಾರ. ಅನುಭವಿಸಬೇಕಾದಂಥದ್ದು ಯುವ ಜನತೆ ಕರ್ತವ್ಯ ಅಷ್ಟೆ. ಸೊ ಇದು ನಮ್ಮ ರಾಜ್ಯದ ವಾಸ್ತವ ಸ್ಥಿತಿಗತಿ ಮತ್ತು ಸತ್ಯ. ಇದು ಎಷ್ಟು ಜನಕ್ಕೆ ಅರಗಿಸ್ಕೊಳ್ಳೋದಕ್ಕಾಗುತ್ತೋ ಆಗಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಇರೋದನ್ನ ಹೇಳ್ಬಿಟ್ರೆ ಯಾರಿಗೂ ಅದು ಇಷ್ಟ ಆಗಲ್ಲ. ಆಗುತ್ತೆ, ನೋಡುತ್ತೆ, ಮಾಡ್ತಾರೆ, ನಾಳೆ ಪಾಸಿಟಿವ್ ಸುಳ್ಳು ಭರವಸೆ ಕೊಡ್ಬೋದು, ಎಷ್ಟು ಅಂತ ಸುಳ್ಳು ಭರವಸೆಗಳನ್ನ ಕೊಡಕ್ಕಾಗತ್ತೆ. ಸೊ ಅದಕ್ಕೆ ಹೇಳ್ತಾ ಇರೋದು. ಧನ್ಯವಾದ.